ನಮಸ್ಕಾರ ಸ್ನೇಹಿತರೆ, ನಮ್ಮ ಕನ್ನಡ ನಾಡು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸ್ವಾಗತ ಹೇಳ್ತಾ, ಸೊ ನಾನಿವತ್ತು ಈ ಒಂದು ತಿಮ್ಲಾಪುರ ವನ್ಯಜೀವಿ ಅಭಯಾರಣ್ಯ, ಸೊ ಆ ಒಂದು ಕಾಡಿನ ಅಂಚಲ್ಲಿರ್ತಕ್ಕಂಥ ಶ್ರೀ ಉಜ್ಜಿನಿ ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನದ ಬ ಹತ್ರ ಬಂದಿದ್ದೀನಿ. ಸೊ ಈ ದೇವಸ್ಥಾನಕ್ಕೆ ತುಂಬ ಇತಿಹಾಸನೇ ಇದೆ. ಸೊ ನೋಡ್ಬೋದು, ಇತ್ತೀಚಿನ ದಿನಗಳಲ್ಲಿ ಈ ಒಂದು ಡೆವಲಪ್ಮೆಂಟ್ ಕಾಣಿಸ್ತಾ ಇದೆ. ಮುಂಚೆ ಈ ಥರ ಏನಿರಲಿಲ್ಲ. ಸೊ ಕಲ್ಲಲ್ಲಿ ನಿರ್ಮಾಣ ಆಗಿತ್ತು, ನೋಡ್ಬೋದು. ಮುಂಚೆ ಈ ಥರ ಬಾಗಿಲು ಇದೇನು ಇರಲಿಲ್ಲ. ಸೊ ನೋಡಿ, ಇದಿದೆಯಲ್ಲ ಕಲ್ಲು, ಸೊ ಇದು ಒರಿಜಿನಲ್ಲು ನೋಡಿದ್ರಲ್ಲ, ಇದೆಲ್ಲ ರೀಸೆಂಟಾಗಿ ಹಾಕಿರ್ತಕ್ಕಂಥದ್ದು. ನೋಡಿ, ಶಿವಲಿಂಗ ಕಾಣಿಸ್ತಾ ಇದೆಯಲ್ಲ ಒಳಗಡೆ. ಸೊ ಇದು ಮೂಲ ಶಿವಲಿಂಗ ಅಲ್ಲ, ಸೊ ಇತ್ತೀಚೆಗೆ ಪ್ರತಿಷ್ಠಾಪನೆ ಮಾಡಿದ್ದು. ಸೊ ಈ ಒಂದು ದೇವಸ್ಥಾನದ ಬಗ್ಗೆ ಒಂದು ಇತಿಹಾಸನೇ ಇದೆ ಅಂತ ಹೇಳಿದೆ. ಸೊ ಅದೇನಪ್ಪ ಅಂದರೆ, ಇದು ಚೋಳರ ಕಾಲದಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ಒಂದು ದೇವಸ್ಥಾನ ಆಗಿರುತ್ತೆ. ಸೊ ನೋಡಿ, ಇದೆಲ್ಲ ಮುಂಚೆ ಬರೀ ಕಲ್ಲು ಕಲ್ಲಿನ ಕಟ್ಟಡ ಆಗಿರುತ್ತೆ. ಓಕೆ, ಈ ಒಂದು ದೇವಸ್ಥಾನದ ಇತಿಹಾಸನ ಅರ್ಧಕ್ಕೆ ನಿಲ್ಲಿಸ್ದೆ. ಸೊ ನೋಡಿ, ಈ ಚೋಳರು ಅಂತ ಒಬ್ಬರು ಅರಸ ಒಂದು ಮನೆತನ ಇತ್ತು. ಸೊ ಅವರು ಅಧಿಕೃತವಾಗಿ ಒಂದು ರಾಜ ರಾಜರಾಗಿರಲಿಲ್ಲ. ಸೊ ಅವರು ಮುಂಚೆ ಪಾಳೆಗಾರಿಕೆ ಮಾಡ್ತಾಯಿದ್ರು. ಸೊ ಅವರು ಊರುಗಳನ್ನ ಕೊಳ್ಳೆ ಹೊಡಿತಾಯಿದ್ರು. ಸೊ ಕೊಳ್ಳೆ ಹೊಡೆದಂಥ ಹಣವನ್ನು, ನಗದು ನಾಣ್ಯಗಳನ್ನ ಸೊ ಈ ಒಂದು ದೇವಸ್ಥಾನದ ರೂಪದಲ್ಲಿ ನಿರ್ಮಾಣ ಮಾಡಿ ಆ ಒಂದು ಲಿಂಗದ ಕೆಳಗಡೆ ಇಟ್ಟುಬಿಟ್ಟು ಪ್ರತಿಷ್ಠಾಪನೆ ಮಾಡಿಬಿಟ್ಟು ಹೋಗೋರಂತೆ. ಸೊ ಇದರ ವಿಶೇಷತೆ ಏನಪ್ಪ ಅಂದರೆ, ಕತ್ಲಾಗಿ ಬೆಳಕಾಗೋದ್ರೊಳಗಡೆ ದೇವಸ್ಥಾನ ನಿರ್ಮಾಣ ಮಾಡೋರಂತೆ, ಯಾರಿಗೂ ಗೊತ್ತಾಗ್ತಿರ್ಲಿಲ್ವಂತೆ. ಬಟ್ ಅವರು ನಿರ್ಮಾಣ ಮಾಡಬೇಕಾದ್ರೆ ಅವರ ಒಂದು ಗುರ್ತು ಏನಪ್ಪ ಅಂದರೆ, ಒಂದು ಸೂರ್ಯ ಮತ್ತು ಒಂದು ಹಾವು. ಅದು ಇದೇ ಈ ಈ ಏನು ಇದನ್ನು ಹಾಕಿದಾರಲ್ಲ, ಸೊ ಅದರೊಳಗಡೆ ಕಲ್ಲುಗಳಿದ್ವು. ಸೊ ಅದನ್ನೆಲ್ಲ ಮುಚ್ಚಿಬಿಟ್ಟು ಮೇಲ್ಗಡೆ ಟೈಲ್ಸ್ ಹಾಕಿದ್ದಾರೆ, ಗ್ರಾನೈಟ್ಸ್ ಹಾಕಿದ್ದಾರೆ. ಸೊ ಅದು ಈಗ ಕಾಣ ಸಿಗೋದಿಲ್ಲ. ಸೊ ನೋಡಿ, ಇದು ಗೋಪುರ.
ಮಣ್ಣಲ್ಲಿ ಅಂದರೆ ಗಾರೆನಲ್ಲಿ ನಿರ್ಮಾಣ ಮಾಡಿದರು. ಸೊ ಅದನ್ನು ಸಹ ಆಲ್ಟ್ರೇಷನ್ ಮಾಡಿ ಸಿಮೆಂಟಿಂದ ನಿರ್ಮಾಣ ಮಾಡಿದ್ದಾರೆ. ಸೊ ಎಲ್ಲ ಪೂರ್ತಿ ಇದು ಮಾಡಿಲ್ಲ. ಸೊ ಮೇಲ್ಗಡೆ ಸಿಮೆಂಟನ್ನು ಮಾಡಿದ್ದಾರೆ. ಸೊ ಇತ್ತೀಚೆಗೆ ಅಂದರೆ ಸುಮಾರು ಒಂದು ಹತ್ತು ಹತ್ತು ವರ್ಷಗಳ ಹಿಂದೆ ಯಾರೋ ಕಿಡಿಗೇಡಿಗಳು ಸೊ ಈ ದೇವಸ್ಥಾನಕ್ಕೆ ಬಾಗಿಲಿರಲಿಲ್ಲ. ಸೊ ಯಾವುದೇ ರೀತಿ ಡಿಸ್ಟ್ರಿಕ್ಷನ್ ಇರಲಿಲ್ಲ. ಸೊ ನಾವು ಚಿಕ್ಕಂದಿನಿಂದನೂ ನೋಡಿರ್ತಕ್ಕಂಥ ಒಂದು ದೇವಸ್ಥಾನ ಇದು. ಸೊ ನಾವು ಸಹ ಮುಂಚೆ ಅಂದರೆ ನಮ್ಮ ಹಿರಿಯರು ನೋಡಿರಿ, ನೋಡಿ ಇದೇ ಫಾರೆಸ್ಟು ನೋಡಿದ್ರಲ್ಲ, ಯಾರು ಸಹ ಹಸುಗಳನ್ನ ಮೇಯಿಸ್ತಾ ಇರಲಿಲ್ಲ ಅವಾಗ ಹಿಂದೆ ನಿಂತ್ಕೊಂಡು. ಸೊ ಅವರು ತೊಗೊಂಡು ಬಂದು ಈ ಫಾರೆಸ್ಟಿಗೆ ಒಡೆದು ಬಿಡ್ತಿದ್ರು. ಅವ್ರ ಮನೆಯಲ್ಲಿ ಕೆಲಸ ಕಾರ್ಯಗಳನ್ನೆಲ್ಲ ಮುಗಿಸಿ ಸೊ ನಂತರ ಸಂಜೆ ಬರ್ತಿದ್ರು. ಸಂಜೆ ಇಲ್ಲಿಗೆ ಬರ್ತಿದ್ವು ಹಸುಗಳು. ಹಸುಗಳ್ನ ಇಲ್ಲಿಂದ ಹೊಡ್ಕೊಂಡು ಮನೆಗೆ ಹೋಗೋರು. ಯಾಕಂದರೆ ಹೋಗ್ತಾ ದಾರಿನಲ್ಲಿ ಹೊಲಗಳಿರುತ್ತೆ, ಹೊಲಗಳು ಒಳಗಡೆ ಹೋದರೆ ಅವರು ಬೈತಾರೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಇಲ್ಲಿಂದ ಹೊಡ್ಕೊಂಡು ಹೋಗ್ತಿದ್ರು. ಸೊ ನೋಡಿ, ತಿಮ್ಲಾಪುರ ವನ್ಯಜೀವಿ ಅಭಯಾರಣ್ಯ. ಸೊ ಅದರ ಒಂದು ಗಡಿ. ಸೊ ಆ ಒಂದು ಬೋರ್ಡಿಂದ ಒಳಗಡೆ ಒಂದು ಫಾರೆಸ್ಟ್ ಅಂದರೆ ಗಡಿ ಭಾಗದಲ್ಲೇ ಇದೆ. ಸೊ ಇದು ಈ ಬೋರ್ಡು. ಸೊ ಬೋರ್ಡಲ್ಲೂ ಸಹ ವಿಶೇಷತೆ ಇದೆ. ಸೊ ಈ ಬೋರ್ಡು ಏನಿದೆ ಇದು ಬ್ರಿಟಿಷರ ಕಾಲದಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ಬೋರ್ಡು. ಸೊ ಹೆಸರೇ ಹೇಳುತ್ತೆ ಮಧುಗಿರಿ ಅಂತ ರೀಸೆಂಟಾಗಿದೆ. ಆದರೆ ಬ್ರಿಟಿಷ್ ಅವರ ಕಾಲದಲ್ಲಿ Maddagiri, M A D D A G I R I. So ನೋಡಿದ್ರಲ್ಲ, ಈಗ M A D H U ಬರುತ್ತೆ. ಸೊ ಇದು ನಮ್ಮ ಒಂದು ಕರ್ನಾಟಕ ಕನ್ನಡ ಒಂದು ಮೈಸೂರು ಸಂಸ್ಥಾನದಲ್ಲಿ ಮಾಡಿರ್ತಕ್ಕಂಥ ಹೆಸರಿದು. ಸೊ ನಿಮಗೆ ಎಲ್ಲೆಲ್ಲಿಂದನೂ ಕರ್ಕೊಂಡು ಹೋಗ್ತಾಯಿದ್ದೀನಿ. ಸೊ ಹಾಂ ನೋಡಿ, ಮುಂಚೆ ಏನು ಮೂಲ ದೇವಸ್ಥಾನ ಏನಿತ್ತು, ಸೊ ಆ ಒಂದು ಸಂದರ್ಭದಲ್ಲಿ ಎಷ್ಟು ನೆಮ್ಮದಿ, ಒಂದು ಶಾಂತಿ, ಇದೆಲ್ಲ ತುಂಬ ನಮ್ಮ ಮನಸ್ಸಿಗೆ ಇಲ್ಲಿ ಬಂದರೆ ಏನೋ ಒಂಥರ ಒಂದು ಉತ್ಸಾಹ, ಒಂದು ನೆಗೆಟಿವ್ ಎನರ್ಜಿ ಎಲ್ಲ ಹೋಗಿ ಪಾಸಿಟಿವ್ ಎನರ್ಜಿ ಬರ್ತಾಯಿತ್ತು. ಸೊ ನಾವು ಕೂಡ ಇಲ್ಲಿ ಅನೇಕ ಬಾರಿ ಬರ್ತಿದ್ವಿ. ರೀಸೆಂಟಾಗಿ ನೋಡಿ, ಇಲ್ಲೂ ಇಲ್ಲೂ ಕಾಣಿಸ್ತದೆ.
ಈ ಒಂದು ಬಸವಣ್ಣ ಬಸವಣ್ಣ ಏನಿದೆ ಅದು ರೀಸೆಂಟಾಗಿ ಮಾಡಿರ್ತಕ್ಕಂಥದ್ದು. ಅದ್ರ ಪಕ್ಕದಲ್ಲೇ ಒಂದು ಅರ್ಧ ತಲೆ ಬಸವಣ್ಣ ಇದೆಯಲ್ಲ, ಅದು ಮೂಲ. ಸೊ ನೋಡಿ, ಈ ಕಡೆ ಉಜ್ಜಿನಿ ಮಲ್ಲೇಶ್ವರನ ದೇವಸ್ಥಾನ, ಈ ಕಡೆ ಪಾರ್ವತಿ ತಾಯಿ ಪಾರ್ವತಮ್ಮನ ದೇವಸ್ಥಾನ. ಇದು ಚಿಕ್ಕದಾಗಿದೆ ನೋಡಿ, ಇದು ಚಿಕ್ಕ ಗುಡಿ. ಸೊ ನೋಡಿ, ಆ ಚೋಳರು ಈ ಒಂದು ದೇವಸ್ಥಾನ ನಿರ್ಮಾಣ ಮಾಡೋಗ್ತಿದ್ರು. ಸೊ ನಾನು ಹೇಳಿದ್ನಲ್ಲ, ಸೊ ಸುಮಾರು ಒಂದು ಹತ್ತು ವರ್ಷದ ಹಿಂದೆ ಯಾರೋ ಕಿಡಿಗೇಡಿಗಳು ಬಂದು ಈ ಒಂದು ಶಿವಲಿಂಗನ ಒಡೆದಾಕಿ, ಸೊ ಅದರ ಆಳದಲ್ಲಿ ತೆಗೆದು ಎಲ್ಲ ಮಾಡಿದರು. ಸೊ ಅದೇನು ಸಿಕ್ತೋ ಬಿಡ್ತೋ ಗೊತ್ತಿಲ್ಲ, ಬಟ್ ಆ ಒಂದು ಶಿವಲಿಂಗನ ಮಾತ್ರ ಪೀಸ್ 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 ಪೀಸು ಆ ಥರ ಮಾಡಿಬಿಟ್ಟಿದ್ರು. ಅದರಲ್ಲೇನಿತ್ತೋ ಗೊತ್ತಿಲ್ಲ ಅದು. ಸೊ ನೋಡಿ, ಆ ಒಂದು ಶಿವಲಿಂಗ ಭಿನ್ನ ಆಯಿತು. ಸೊ ಇಲ್ಲಿ ಆ ಒಂದು ಪಾಸಿಟಿವ್ ಎನರ್ಜಿನೇ ಇಲ್ದಂಗೆ ಆಗೋಗ್ಬಿಡ್ತು. ಏನಂದರೆ ಈಗ ಆಡಂಬರವಾಗಿ ಎಲ್ಲ ಬಾಗಿಲು ಕಿಟಕಿ ಈ ಥರ ಎಲ್ಲ ಮಾಡಿದ್ದಾರೆ. ಬಟ್ ಮುಂಚೆ ಇದ್ದಷ್ಟು ಒಂದು ಮನಸ್ಸಿಗೆ ಸಮಾಧಾನ ಆಗಿರ್ಬೋದು, ತೃಪ್ತಿ ಆಗಿರ್ಬೋದು ಈಗ ಸಿಗೋದಿಲ್ಲ. ಸೊ ನೋಡಿ, ಇದು ಚೋಳರ ಕಾಲದ ಒಂದು ಉಜ್ಜಿನಿ ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನ. ಸೊ ನೋಡಿದ್ರ ಸ್ನೇಹಿತರೆ, ಇದೇ ಫಾರೆಸ್ಟು. ಇದಕ್ಕೆ ಇನ್ನೂ ಒಂದು ಕತೆ ಇದೆ. ಸೊ ಆಗಿನ ಕಾಲದಲ್ಲಿ ಯಾರೋ ಒಬ್ಬರು ಈ ಒಂದು ಸನ್ನಿಧಾನಕ್ಕೆ ಬಾಗಿಲಿಟ್ಟಿದ್ರಂತೆ. ಸೊ ಆಲದ ಮರದಲ್ಲಿ ಬಾಗಿಲು ಮಾಡಿಸಿ ಇಟ್ಟಿದ್ರಂತೆ. ಆ ದೇವರು ಒದಿತಂತೆ ಬಂದು ಆ ಬೆಟ್ಟದ ತುದಿನಲ್ಲಿ ಹೋಗಿ ಆ ಮರ ಇದು ಬಾಗಿಲು ಬಿದ್ದು ಮರ ಹತ್ತಿ ಬೆಳೀತಂತೆ ಅಂತ ಒಂದು <laughs> ಪ್ರತೀತಿ. ಸೊ ನಮ್ಮ ಹಿರಿಯರು ಹೇಳ್ತಿದ್ರು, ಈಗಲೂ ಆ ಮರದಲ್ಲಿ ಚಿಲ್ಕ ಬಾಗಿಲು ಕೆ ಇದರೆಲ್ಲ ಇದ್ದಾವೆ ಅಂತ ಹೇಳ್ತಿದ್ರು. ಸೊ ಅದು ಅದು ತರ್ಕಕ್ಕೆ ನಿಲ್ಕಿರೋ ಅಂಥ ಒಂದು <laughs> ಇದು. ಅದನ್ನು ನಾವು ನಿಜ ಆಗಿದ್ರೂ ಆಗಿರ್ಬೋದು, ಸುಳ್ಳು ಅಂತ ಹೇಳೋದಕ್ಕೂ ಸಾಧ್ಯ ಇಲ್ಲ.
ಸೊ ಆವಾಗಿನ ಒಂದು ಶಕ್ತಿ, ಆವಾಗಿನ ಒಂದು ನಂಬಿಕೆ ಅದ್ರ ಮೇಲೆ ನಡೀತದೆ. ಸೊ ಅದ್ರ ಬಗ್ಗೆ ನಮಗೆ ಅಷ್ಟೊಂದು ಹೇಳೋಷ್ಟು ಸಾಮರ್ಥ್ಯ ನಮಗಿಲ್ಲ. ಸೊ ಹಾಗಾಗಿ ಅದ್ರ ಬಗ್ಗೆ ಸೊ ಕ್ಲಾರಿಫಿಕೇಷನ್ ಮಾಡೋದಕ್ಕೆ ಆಗೋದಿಲ್ಲ. ಸೊ ಏನು ನಮ್ಮ ಹಿರಿಯರು ನಮಗೆ ಏನು ಹೇಳಿದರು, ಸೊ ಅದನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ ಅಷ್ಟೇ. ಓಕೆ ಸ್ನೇಹಿತರೆ, ಈ ಒಂದು ಉಜ್ಜಿನಿ ಮಲ್ಲೇಶ್ವರನ ದೇವಸ್ಥಾನ ಸನ್ನಿಧಾನ ಎಲ್ಲಿದೆಯಪ್ಪ ಅಂತ ನೋಡೋದಾದರೆ ಮಧುಗಿರಿ ತಾಲೂಕು ದೊಡ್ಡೇರಿ ಹೋಬಳಿ ದೊಡ್ಡೇರಿ ಹೋಬಳಿ ಕವಣದಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿನಲ್ಲಿ ಈ ಒಂದು ಸನ್ನಿಧಾನ ಬರುತ್ತೆ. ಈ ಒಂದು ಸನ್ನಿಧಾನ ಸೊ ನೋಡಿ, ತುಮಕೂ ಸಾರಿ ಕೈಮರ ತೋನ್ಕೆರೆ ಮಾರ್ಗವಾಗಿ ಬಂದರೆ ಬೊಮ್ಮೆ ತಿಮ್ಮನಹಳ್ಳಿ ಗ್ರಾಮ ಇದೆ. ಸೊ ಆ ಗ್ರಾಮದ ಮುಖೇನ ಬಂದರೆ ಸೀದಾ ಒಂದು ದೇವಸ್ಥಾನದ ಹತ್ರನೇ ಬರುತ್ತೆ. ಇದು ತಿಮ್ಲಾಪುರ ವನ್ಯಜೀವಿ ಅಭಯಾರಣ್ಯಕ್ಕೆ ಅಂಟಿಕೊಂಡಿದೆ. ಸೊ ನೋಡಿ, ಇದೆಲ್ಲ ಸುತ್ತ ಫಾರೆಸ್ಟ್ ನೋಡಿದ್ರಲ್ಲ ಸ್ನೇಹಿತರೆ. ಓಕೆ, ಈ ಒಂದು ವಿಡಿಯೋ ಬಗ್ಗೆ ತಮಗೇನು ಅನಿಸುತ್ತೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ, ಹಾಗೆ ನಿಮಗೆ ಏನು ಧೂಪದ ಮರ ತೋರಿಸಿದ್ದೆ. ಸೊ ಅದು ತುಂಬ ಚಿಕ್ಕದಾಗಿತ್ತು ಮರ, ನೋಡಿ ಎಷ್ಟು ದೊಡ್ಡದಾಗಿದ್ದಾವೆ. ಇದು ಸಾಂಬ್ರಾಣಿ ಹೊಗೆ ಅಂತಿರಲ್ಲ, ಆ ಒಂದು ಸಾಂಬ್ರಾಣಿನ ಈ ಒಂದು ಮರದಲ್ಲಿ ತಯಾರು ಮಾಡ್ತಾರೆ. ತುಂಬ ಸುವಾಸನೆಯ ಭರಿತವಾಗಿರ್ತಕ್ಕಂಥ ಒಂದು ಸಾಂಬ್ರಾಣಿ ಈ ಒಂದು ಮರದಲ್ಲಿ ಬರುತ್ತೆ ನೋಡಿ. ಅದಕ್ಕೋಸ್ಕರನೇ ಈ ಒಂದು ದೇವಸ್ಥಾನದ ಪಕ್ಕದಲ್ಲೇ ಇಟ್ಟಿರ್ತಾರೆ. ಈಗ ತಾನೇ ಚಿಗುರುತ್ತಾ ಇದೆ. ಓಕೆ ಸ್ನೇಹಿತರೆ, ಈ ಒಂದು ಮಾಹಿತಿ ಬಗ್ಗೆ ತಮಗೆ ಅನಿಸುತ್ತೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ನನ್ನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರಗಳು.